ನಮ್ಮೊಳಗಿನ ಅಂತರಂಗವನ್ನ ಬೆಳಗಿಸುವುದು ಹೇಗೆ? ಆ ಆತ್ಮಶಕ್ತಿ ಮತ್ತು ಅಂತರಂಗ ಶಕ್ತಿ ಬೆಳಿಬೇಕಾದ್ರೆ ಅದು ಕೇವಲ ಜ್ಞಾನದಿಂದ ಮಾತ್ರ ಸಾಧ್ಯ.
ಮಾರೀಚನ ರೂಪದಲ್ಲಿ ರಾಮಾಯಣದಲ್ಲಿ ಹೇಗೆ ವೇಷವನ್ನು ಮರೆಸ್ಕೊಂಡು ಬಂದು ರಾಕ್ಷಸ ಸೀತೆಯ ಅಪಹರಣಕ್ಕೆ ಕಾರಣವಾಗ್ತಾನೋ ಹಾಗೆ ಇವತ್ತು ನಮ್ಮ ಜ್ಞಾನ ಮತ್ತು ವಿವೇಕಕ್ಕೆ ಇರುವಂತ ಬಹಳ ಮೊದಲನೇ ದೊಡ್ಡ ಸವಾಲು ಯಾವುದು ಅಂದ್ರೆ ಯಾವುದು ಒರಿಜಿನಲ್, ಯಾವುದು ಫೇಕ್.
ನಮ್ಮ ಸಂಸ್ಥೆಯ ಪ್ರಯತ್ನ, ಆಶಯ, ಉದ್ದೇಶ, ಗುರಿ ಏನು ಅಂತಂದರೆ ಇನ್ಫಾರ್ಮೇಷನ್ ಜೊತೆಗೆ ನಿಮಗೆ ಜ್ಞಾನವನ್ನು ಕೊಡುವುದು. ಭಾರತದಲ್ಲಿರುವವರೆಲ್ಲರೂ ಕಡ್ಡಾಯವಾಗಿ ಅನುಸರಿಸಬೇಕಾದ ಒಂದು ತತ್ವ ಚಿಂತನೆ ಸಿದ್ಧಾಂತವೇ ಭಾರತೀಯತೆ.
ಆಶ್ರಮದಲ್ಲಿರುವ ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಹೆಚ್ಚೊತ್ತು ಸ್ವಲ್ಪ ಸಂಕ್ಷಿಪ್ತ ಸಮಯದಲ್ಲೇ ಹೇಳ್ತೀನಿ. ಏನು ವಿವೇಕಾನಂದರ ವಿಚಾರದ ಅನುಷ್ಠಾನಕ್ಕೆ ಇರುವಂಥ ಸವಾಲುಗಳೇನು, ಅದರ ಸಾಧ್ಯತೆಗಳೇನು ಅನ್ನೋದನ್ನು ಹೇಳುವಾಗ ಪ್ರಾರಂಭದಲ್ಲಿ ಸ್ವಾಮಿ ವೀರೇ ವೀರೇಶಾನಂದಜಿ ಹೇಳಿದ್ರಿಂದನೇ ಶುರು ಮಾಡೋದಾದ್ರೆ, ಮೊದಲು ನಮಗೆ ಒಂದು ಡೇಟಾ ಇರಬೇಕು. ಅಂದರೆ ವಿವೇಕಾನಂದರ ಬರವಣಿಗೆಯನ್ನು ಓದಬೇಕು. ಕೇವಲ ಪ್ರಸಿದ್ಧವಾದ ಅವರ ಕೊಟೇಶನ್ಸ್ ಮಾತ್ರ ಹೇಳೋದು, ಅಥವಾ ಅವ್ರದ್ದು ಯಾವುದೋ ಪೋಸ್ಟರ್ಗಳು, ಅಥವಾ ಈಗಿನ ಒಂದು ಇಂಟರ್ನೆಟ್ನ ಕಾಲದಲ್ಲಿ ಯಾವುದೇ ಸಬ್ಜೆಕ್ಟ್ ಕೊಟ್ಟರು ನೀವು ಮುಂಚೆ ನಿಮಗೆ ಜೆಮಿನಿ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸೇ ಮಾಹಿತಿ ಕೊಡುತ್ತೆ, ಫಸ್ಟ್ ಎ ಎ ಕೊಡುತ್ತೆ. ರಾಮಕೃಷ್ಣಾಶ್ರಮದ ಮಾಹಿತಿ ಫಸ್ಟ್ ಬರಲ್ಲ ನಿಮಗೆ. ಅಥವಾ ಸರ್ಕಾರ ಏನಾದ್ರು ಅದ್ರ ಮೇಲೆ ಸ್ಟ್ಯಾಂಪ್ ತಂದಿದ್ರೆ ಅಥವಾ ಮತ್ತೊಂದು ಮಾಡಿದ್ರೆ ಅಥವಾ ಯಾರಾದರೂ ರಿಸರ್ಚ್ ಮಾಡಿದ್ರೆ ಅದೆಲ್ಲ ಬರಲ್ಲ. ಹಾಗಾಗಿ ಇವತ್ತು ನಾವಿರುವಂಥದ್ದು ಒಂದು ಡೀಪ್ ಫೇಕ್, ಇದಕ್ಕೆ ಡೀಪ್ ಫೇಕ್ ಅಂತ ಕರೀತಾರೆ. ಜ್ಞಾನವು ಇನ್ನಷ್ಟು ಮೋಸಗೊಳಿಸುವ ರೂಪದಲ್ಲಿ ಬರ್ತಾ ಇದೆ. ಜ್ಞಾನವು ಇನ್ನೂ ಹೆಚ್ಚು ಮೋಸಗೊಳಿಸುವ ರೂಪದಲ್ಲಿ ಬರ್ತಾ ಇದೆ. ಯಾವುದು ಜ್ಞಾನ ಯಾವುದು ಅಜ್ಞಾನ ಅಂತ ಒಂದು ಇಪ್ಪತ್ತು ವರ್ಷದ ಹಿಂದೆ ಯಾರು ಪ್ರೊಫೆಸರು ಅಥವಾ ವಿಷಯ ತಿಳಿದವರು ಹೇಳ್ಬೋದಾಗಿತ್ತು. ಇವಾಗ ಸತ್ಯದ ತಲೆ ಮೇಲೆ ಹೊಡೆದಂತೆ ಈ ಆಧುನಿಕ ತಂತ್ರಜ್ಞಾನದ ಒಂದು ಮಾರೀಚ ರೂಪ, ಹೇಗೆ ಸೀತಾಪಹರಣ ಸಮಯದಲ್ಲಿ ಮಾರೀಚ ಮಾಯಾ ಜಿಂಕೆಯ ರೂಪದಲ್ಲಿ ಬರ್ತಾನೆ, ಮಾರೀಚನ ರೂಪದಲ್ಲಿ ರಾಮಾಯಣದಲ್ಲಿ ಹೇಗೆ ವೇಷವನ್ನು ಮರೆಸ್ಕೊಂಡು ಬಂದು ರಾಕ್ಷಸ ಸೀತೆಯ ಅಪಹರಣಕ್ಕೆ ಕಾರಣವಾಗ್ತಾನೋ ಹಾಗೆ ಇವತ್ತು ನಮ್ಮ ಜ್ಞಾನ ಮತ್ತು ವಿವೇಕಕ್ಕೆ ಇರುವಂತ ಬಹಳ ಮೊದಲನೇ ದೊಡ್ಡ ಸವಾಲು ಯಾವುದು ಅಂದ್ರೆ ಯಾವುದು ಒರಿಜಿನಲ್, ಯಾವುದು ಫೇಕ್, ಅದೇ ಗೊತ್ತಾಗಲ್ಲ. ಒಂದು ಅಕ್ಕಿ ತಗೊಂಡ್ರೆ ಅಕ್ಕಿಯೊಳಗೆಲ್ಲ ಕಲ್ಲು ಬೆರ್ತಿರುತ್ತೆ, ಅದು ಅದೇ ಕಲ್ಲರಲ್ಲಿ ಇರುತ್ತೆ, ಗೊತ್ತೇ ಆಗೋದಿಲ್ಲ. ಆ ರೀತಿಯಲ್ಲಿ ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇರುವಂಥದ್ದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಜ್ಞಾನದ ಬೇರೆ ಬೇರೆ ಭಾಗಗಳಲ್ಲಿರೋದು ಫೇಕ್. ಏನು ವಿವೇಕಾನಂದರ ವಿಷಯದಲ್ಲಿ ಮೊದಲನೇ ಫೇಕ್, ಅದನ್ನು ಎದುರಿಸಿದ್ರೆ ಮಾತ್ರನೇ ಅದೇ ಸವಾಲು. ವಿವೇಕಾನಂದರು ಒಬ್ಬ ಸೆಕ್ಯುಲರ್.
ವಿವೇಕಾನಂದರಿಗೆ ನಾನು ಬರೆದಿರುವಂತ ಈ ಪುಸ್ತಕದಲ್ಲಿ ಅಥವಾ ರಾಮಕೃಷ್ಣಾಶ್ರಮದ ಅಥವಾ ಬೇರೆ ಬೇರೆಯವರು ಪ್ರಿಂಟ್ ಮಾಡಿರೋ ಫೋಟೋ ನೀವು ನೋಡಿದ್ದೀರ, ಮುಂದೆ ಇಟ್ಟಿದ್ದಾರೆ ದೀಪದ ಪಕ್ಕ, ಉದ್ಘಾಟನಾ ಸಮಾರಂಭದಲ್ಲಿ ದೀಪ ಪುಷ್ಪಾರ್ಚನೆ ಮಾಡಿರ್ತಾರೆ. ಅಲ್ಲಿ ಕೇಸರಿ ಬಣ್ಣದ ಕಾವಿ ವಸ್ತ್ರವನ್ನು ಅವರು ಧರಿಸಿದ್ದಾರೆ. ವಿವೇಕಾನಂದರು ಸನ್ಯಾಸಿ, ಸನ್ಯಾಸಿಗಳ ಬಟ್ಟೆ ಕಾವಿ ಬಟ್ಟೆ, ಅದು ಯಾವುದೇ ಪಂಥದವರಾದ್ರೂ ಅಷ್ಟೇನೆ. ನರಸಿಂಹರಾಯರು, ಪಿ ವಿ ನರಸಿಂಹರಾವ್ ಭಾರತದ ಪ್ರಧಾನಮಂತ್ರಿಗಳಾಗಿದ್ದಾಗ ವಿವೇಕಾನಂದರ ಯಾವುದೋ ಒಂದು ವಿಶೇಷ ಸಂದರ್ಭ, ನನಗೆ ಅದರ ಘಟನೆ ನೆನಪಿಲ್ಲ, ಯಾವುದೋ ಒಂದು ಶತಾಬ್ದಿನೋ ಏನೋ, ಆ ಸಂದರ್ಭದಲ್ಲಿ ಒಂದು ದೊಡ್ಡ ಯಾತ್ರೆ ನಡೀತು ಕನ್ಯಾಕುಮಾರಿನಲ್ಲಿ. ವಿವೇಕಾನಂದರ ಬಗ್ಗೆ ಕತೆ ಹೇಳ್ತಾ ಇದ್ದೀನಿ ನಿಮಗೆ ಮಕ್ಕಳೇ, ಸ್ನೇಹಿತರೆ. ವಿವೇಕಾನಂದರು ದೊಡ್ಡದೊಂದು ಕಟೌಟ್ ನಿಲ್ಸಿದ್ರು. ಎಲ್ಲ ಈ ಕಟೌಟ್ ನಿಲ್ಲಿಸ್ತಾರಲ್ಲ ಸಿನಿಮಾದವ್ರದ್ದು, ರಾಜಕಾರಣಿಗಳದ್ದು, ಆ ಥರ ದೊಡ್ಡದೊಂದು ಕಟೌಟ್ ನಿಲ್ಸಿದ್ರು. ಆ ಕಟೌಟ್ನಲ್ಲಿ ಯಾವ ಬಣ್ಣ ಇರಬೇಕಾಗಿತ್ತು ಅವ್ರ ಬಟ್ಟೆ? ನೀವೇ ಹೇಳಿ, ಯಾವ ಬಣ್ಣ? ಕೇಸರಿ ಅಲ್ಲಿ ಇದೆಯಲ್ಲ, ಅವ್ರು ಸನ್ಯಾಸಿಗಳು. ಅದು ನೀಲಿ ಬಣ್ಣ ಇತ್ತು, ಬ್ಲೂ ಕಲರ್. ಆಗ ಕರ್ನಾಟಕದಲ್ಲಿ ಒಂದು ಪತ್ರಿಕೆ ಶುರು ಮಾಡಿದ್ರು, ಸೀಮಾ ಅಂತ, ನಾ ಕೃಷ್ಣಪ್ಪನವರ ನೇತೃತ್ವದಲ್ಲಿ. ಅವರು ಚಿಂತಕರು, ಸಂಸ್ಕೃತ ಅದಕ್ಕೆಲ್ಲ ಬಹಳ ಕೆಲಸ ಮಾಡಿದ್ರು ಅದರ ಪ್ರೋತ್ಸಾಹಕ್ಕೆ. ಅಲ್ಲಿ ನೀಲಿ ಬಣ್ಣದ ಬಟ್ಟೆಯ ವಿವೇಕಾನಂದರ ಚಿತ್ರವನ್ನು ಹಾಕಿ ಕವರ್ ಪೇಜ್ ಮಾಡಿ, ಹೇಗೆ ಭಾರತದ ಸಂಸ್ಕೃತಿಯಲ್ಲಿ ಸುಳ್ಳು, ರಾಜಕೀಯ ವಿಷಯದಲ್ಲಿ ಸುಳ್ಳು ಹೇಳ್ತಿದ್ರು, ಇತಿಹಾಸದ ವಿಷಯದಲ್ಲಿ ಸುಳ್ಳು ಹೇಳ್ತಿದ್ರು. ಈಗ ಬೇಲೂರು ಹಳೆಬೀಡಿಗಿಂತ ತಾಜ್ ಮಹಲ್ ಗ್ರೇಟ್ ಅಂತ ಹೇಳ್ತಾ ಇದ್ರು, ಔರಂಗಜೇಬ ಶಿವಾಜಿಗಿಂತ ಗ್ರೇಟ್ ಅಂತ ಹೇಳ್ತಾ ಇದ್ರು, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಚರ್ಕ ನೂತಿದ್ರಿಂದ ಅಂತ ಸುಳ್ಳು ಹೇಳ್ತಾ ಇದ್ರು, ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಚಂದ್ರಶೇಖರ್ ಆಜಾದ್ ಅಥವಾ ಝಾನ್ಸಿ ರಾಣಿ ಅಥವಾ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಇಂಥವರ ತ್ಯಾಗ ಬಲಿದಾನಗಳಿಂದ ಅನ್ನೋ ಸುಳ್ಳನ್ನ, ಸತ್ಯವನ್ನ ಮುಚ್ಚಿಟ್ಟಿದ್ರು. ಅದೆಲ್ಲ ಒಂದು ಹಂತದಲ್ಲಾದ್ರೆ ನಮ್ಮ ದೇಶದ ಆತ್ಮ, ವಿವೇಕಾನಂದರು ಹೇಳಿದ್ದಾರೆ ಧರ್ಮ ಪ್ರಾಣ ಭಾರತ ಅಂತ. ಭಾರತದ ಆತ್ಮವೇ ಧರ್ಮ. ಈ ಧರ್ಮ ಅಥವಾ ಅಧ್ಯಾತ್ಮದ ವಿಷಯದಲ್ಲಿ ಯಾರು ದೊಡ್ಡ ದೊಡ್ಡ ನಾಯಕರು ಇದ್ದಾರೆ ಅವರ ಚಿತ್ರವನ್ನು ರೂಪುಗೊಳಿಸುವ, ಅದಕ್ಕೂ ಬಣ್ಣ ಬದಲಾಯಿಸುವ ಕೆಲಸವನ್ನ ಶುರು ಮಾಡಿ ವಿವೇಕಾನಂದರ ಬಗ್ಗೆ ಒಂದು ಸೆಕ್ಯುಲರ್ ಇಮೇಜ್ ಕೊಟ್ಟರು. ಇವತ್ತು ನಾನು ಅಧ್ಯಯನ ಮಾಡಿದಂತೆ ಇರುವಂಥದ್ದು ವಿವೇಕಾನಂದ ಫಾರ್ ಆಲ್ ಅಂತ ಸ್ವಾಮೀಜಿ ಹೇಳಿದ ಎಷ್ಟು ನಿಜನೋ, Vivekananda is primarily a Hindu, Vivekananda is primarily a proud Hindu. ಅವರ ಶಿಕಾಗೋ ಭಾಷಣದಲ್ಲಿ ಅವರು ಮತ್ತೆ ಮತ್ತೆ ಹೇಳುವಂಥದ್ದು ಅಂತ ಹೇಳಿದ್ರೆ, ನಾನು ಒಬ್ಬ ಹಿಂದೂ. ಹಿಂದೂ ಅನ್ನೋ ಪದವನ್ನು ಹೇಳೋದಕ್ಕೆ ನಾವು ಯಾವುದೇ ರೀತಿಯ ಆ, ಸಂಕೋಚವನ್ನ ಮಾಡ್ಕೊಳ್ಳ ಮಾಡಿಕೊಳ್ಳುವಂತ ಅಗತ್ಯವಿಲ್ಲ ಅನ್ನೋ ಮಾತನ್ನ ಸ್ವಾಮೀಜಿಯವರು ಹೇಳ್ತಾರೆ.
ಅವರು ಉಪನ್ಯಾಸ ಮಾಡಿದ ಮೇಲೆ ಶಿಕಾಗೋದಲ್ಲಿ ಮುಂದಿನ ದಿನ ಮಾರನೇ ದಿನ ಪತ್ರಿಕೆಗಳಲ್ಲಿ ಹಿಂದೂ ಮಾಂಕ್ ಆಫ್ ಇಂಡಿಯಾ ಅಂತಲೇ ಪೇಪರ್ನಲ್ಲಿ ಬಂದಿದ್ದು. ನಾನು ಓದಿದ್ದು ಹಾಸನದ ಶ್ರೀ ರಾಮಕೃಷ್ಣ ವಿದ್ಯಾಲಯದಲ್ಲಿ. ಅದು ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಆದರ್ಶದ ಮೇಲೇನೆ ಕಟ್ಟಿದಂಥ ಶಾಲೆ. ಅಲ್ಲಿ ಅದೇ ಫೋಟೋನೇ ನೋಡ್ತಾ ಇದ್ವಿ. ಅಂದ್ರೆ ನಮ್ಮ ಶಿಕ್ಷಣ ವಲಯದಲ್ಲಿ ಅಥವಾ ವಿವೇಕಾನಂದರ ಅಧ್ಯಯನದ ವಿಷಯದಲ್ಲಿ ವಿವೇಕಾನಂದರು ಕೇಸರಿ ಅಲ್ಲ, ವಿವೇಕಾನಂದರು ನೀಲಿ ಆಗ್ಬೋದು, ಬೇಕಾದ್ರೆ ನಾಳೆ ಅದು ಇನ್ನೊಂದು ಬಣ್ಣ ಆಗ್ಬೋದು. ಏನು ಬಿಟ್ಬಿಟ್ಟು ತೀರಾ ನಮ್ಮ ಕ್ರಿಶ್ಚಿಯನ್ ಫಾದರ್ಗಳ ತರ, ಫಾದರ್ ಅಂದ್ರೆ ನಮ್ಮ ಫಾದರ್ ಅಲ್ಲ, ಕ್ರಿಶ್ಚಿಯನ್ ಫಾದರ್ಗಳ ತರ ಬಿಳಿ ಬಟ್ಟೆನೂ ಆಗ್ಬೋದು, ಪಾದ್ರಿಗಳು ಪ್ರೀಸ್ಟ್ಗಳ ತರ ಆಗ್ಬೋದು ಅನ್ನುವ ಒಂದು ಫೇಕ್ ಮಾಡಿದ್ರಲ್ಲ, ಇದು ಮೊದಲನೇ ಸವಾಲು. ವಿವೇಕಾನಂದರು ಚಿಂತೆ ಮಾಡಿದ್ದು ಇಡೀ ಜಗತ್ತಿನ ಬಗ್ಗೆ ಆದ್ರೂ ಅವರು ನಿಂತು ಚಿಂತನೆ ಮಾಡಿದ್ದು ಭಾರತ ದೇಶದಲ್ಲಿ. ಅದಕ್ಕೆ ಲೋಕಮಾನ್ಯ ತಿಲಕರು ಅವರನ್ನ ಪ್ರಾಫೆಟ್ ಆಫ್ ಇಂಡಿಯನ್ ನ್ಯಾಷನಲಿಸಂ, ಭಾರತದ ರಾಷ್ಟ್ರೀಯತೆಯ ಒಬ್ಬ ಜನಕ ಅದು ಬಹಳ ದೊಡ್ಡ ವಕ್ತಾರ ಅನ್ನೋ ರೀತಿಯಲ್ಲಿ ಅವ್ರ ಬಗ್ಗೆ ಹೇಳಿದ್ರು. ಭಾರತ ನನ್ನ ಶೈಶವದ ತೊಟ್ಟಿಲು, ನನ್ನ ತಾರುಣ್ಯದ ವಿಹಾರೋದ್ಯಾನ, ನನ್ನ ವೃದ್ಧಾಪ್ಯದ ವಾರಣಾಸಿ, ಭಾರತದ ಉಳಿವೇ ಜಗತ್ತಿನ ಉಳಿವಿಗೆ ಕಾರಣ. ಈ ಎಲ್ಲವೂ ಕೂಡ ಭಾರತದ ಮೂಲಕವೇ ಜಗತ್ತಿಗೆ ಬರುತ್ತೆ ಅನ್ನೋ ಮಾತನ್ನ ವಿವೇಕಾನಂದರು ಹೇಳ್ತಾರಲ್ಲ. ಅಂದ್ರೆ ಭಾರತ ಅಂದ್ರೆ ಯಾವುದು, ವಿವೇಕಾನಂದರ ದೃಷ್ಟಿ ಭಾರತ ಯಾವುದು, ನಾವೀಗ ಸ್ಕೂಲ್ಗಳಲ್ಲಿ ಹೇಳ್ತಾ ಇರೋ ಇಂಡಿಯಾ ಯಾವುದು? ಇದು ಸೆಕೆಂಡ್ ಪಾಯಿಂಟ್, ಮೂರೇ ಪಾಯಿಂಟ್ ಹೇಳೋದು. ಇಂಡಿಯಾ ಯಾವುದು? ಫಸ್ಟ್ ಹೇಳಿದ್ರೆ Vivekananda is essentially a proud Hindu. ಜಗತ್ತಿನಲ್ಲಿ ಯಾವ್ಯಾವ್ದು ಒಳ್ಳೇದಿದೆ ಅದನ್ನೆಲ್ಲ ಸೇರಿ ನಾವು ಹಿಂದೂ ಅಂತ ಹೇಳ್ತಾ ಇದೀವಿ. ಅದರ ಆಚರಣೆಯಲ್ಲಿ ಏನಾದರೂ ತಪ್ಪುಗಳಿಂದ ಅದನ್ನು ಸರಿಪಡಿಸ್ಕೊಳ್ಬೋದೇ ಹೊರತು ಹಿಂದೂ ಅನ್ನೋ ವಿಚಾರದಲ್ಲಿ ಏನು ದೋಷ ಇಲ್ಲ ಅನ್ನೋದು ವಿವೇಕಾನಂದರು ಫಸ್ಟ್ ಹೇಳಿದ್ರು. ಅದಕ್ಕೆ ವಿವೇಕಾನಂದ ರಾಕ್ ಮೆಮೋರಿಯಲ್ ಅಂತ ಕಟ್ಟಿದ್ರು ಏಕನಾಥ ರಾನಡೆಯವರು. ಇಲ್ಲಿ ಇವತ್ತು ನೀವು ಕನ್ಯಾಕುಮಾರಿಗೆ ಹೋದ್ರೆ ವಿವೇಕಾನಂದರು ದೊಡ್ಡದೊಂದು ಶಿಲಾ ಸ್ಮಾರಕ ನೋಡ್ಬೋದು, ಯಾರು ಬೇಕಾದ್ರೂ ಟೂರಿಸಂ ಹೋದಾಗ ನೋಡ್ಬೋದು. ಅದನ್ನ ಮಾಡಿದವರು ಏಕನಾಥ ರಾನಡೆ ಅಂತವರು, ದೊಡ್ಡ ದೇಶಭಕ್ತರು. ಆ ಕಾಲದಲ್ಲಿ ಅಲ್ಲಿ ಮಾಡಿದಂತಹ ವಿವೇಕಾನಂದ ಕೇಂದ್ರದವರು ಒಂದು ಪುಸ್ತಕ ತಂದ್ರು. ಯಾರಾದ್ರೂ ವಿವೇಕಾನಂದರ ಪುಸ್ತಕವನ್ನ ರಾಮಕೃಷ್ಣಾಶ್ರಮ ಅಲ್ಲದೆ ಅಲ್ಲದೆ ಅಂತ ನಾನು ಹೇಳ್ತೀನಿ, ಅದು ಮೊದಲನೇ ಆದ್ಯತೆ. ಅದಲ್ಲದೆ ಬೇರೆ ಪುಸ್ತಕ ಓದಬೇಕು ಅಂತಿದ್ರೆ ನಾನು ಈ ಸಭೆಯಲ್ಲಿ ರೆಕಮೆಂಡ್ ಮಾಡೋದು ನನ್ನ ವಿದ್ಯಾರ್ಥಿ ಮಿತ್ರರಿಗೆ Rousing Call to Hindu Nation ಅಂತ ಹೇಳ್ತೀನಿ.